To copy this geotune, press star.
I'm in love with the shape of you. We push and pull like.
Hello, ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ, ನೀವು ನಮ್ಮ VIP diet plan ತಗೊಂಡಿದ್ರಲ್ಲ, ಸೊ ಹೆಂಗೆ ಫೀಲ್ ಆಗ್ತದೆ ನಿಮಗೆ?
ಹೌದು.
ಫಸ್ಟ್ ನೀವೇನಾದರೂ ಟ್ರೈ ಮಾಡಿದ್ರಾ?
ಹೌದು, ನಾನು ತುಂಬಾ ಟ್ರೈ ಮಾಡಿದ್ದೀನಿ. ಫಸ್ಟು ಹರ್ಬಲ್ ಪ್ರಾಡಕ್ಟ್ಸ್ ಅದನ್ನ ತಗೋತಾ ಇದ್ದೆ. 3 ಮಂತ್ಸ್ ಕಂಟಿನ್ಯೂಸ್ ಆಗಿ ತಗೊಂಡಿದ್ದೆ.
ಹಾಂ.
ಅದಕ್ಕಿಂತ ಮುಂಚೆ ಅಂತಂದ್ರೆ ಮತ್ತೆ ಅವರು ಬೇರೆ ಹೇಳಿದ್ರು, ಅದನ್ನ ಕೂಡ ಟ್ರೈ ಮಾಡಿದ್ದೆ 2 ಮಂತ್ಸ್. ಬಟ್ ಅದರಲ್ಲೂ ಕೂಡ ನನಗೆ ಅಷ್ಟೊಂದೇನು ಅದ್ರದ್ದು ರಿಸಲ್ಟ್ ಸರಿ ಇರಲಿಲ್ಲ.
ಹ್ಞೂ.
Then herbal product ತಗೊಂಡಾಗ ಓಕೆ, ಪರವಾಗಿಲ್ಲ, ಒಂದು 4 kgs ಏನೋ ಒಂದು ವೆಯ್ಟ್ ಲಾಸ್ ಆಗಿತ್ತು. ಬಟ್ ನನ್ನ ಸಮ್ ಏನು PCOD problem.
4 kgs ಎಷ್ಟು ದಿನಕ್ಕೆ ವೆಯ್ಟ್ ಲಾಸ್ ಆಗಿತ್ತು?
ಹರ್ಬಲ್ ಪ್ರಾಡಕ್ಟ್ಸ್ ಎಲ್ಲ ಅದರಲ್ಲಿ 2 ಮಂತ್ಸಲ್ಲಿ.
ಹ್ಞೂ. 2 ಮಂತ್ಸಲ್ಲಿ 4 kgs ಆಗಿತ್ತಾ?
ಹೌದು.
ಮತ್ತೆ ನಿಮ್ಮ ಪ್ರಾಬ್ಲಮ್ ಏನೋ ಪರ್ಸನಲ್ ಪ್ರಾಬ್ಲಮ್?
ಬಟ್ ನನಗೆ ಅದರಲ್ಲಿ ಇವಾಗ ನನಗೆ ಹೇಗೆ ಫೀಲ್ ಆಗ್ತಾ ಇದೆ, ರಿಲೀಫ್ ಆಗಿರೋ ತರ ಅದರಲ್ಲಿ ಹಾಗಿರ್ಲಿಲ್ಲ. ಜಸ್ಟ್ ನಾನು ಅದನ್ನೇನು ತಗೋತಾ ಇದ್ದೆ, ತಗೋತಾ ಇದ್ದೆ ಅಷ್ಟೇ. ಅದನ್ನ ಬಿಟ್ಟು ಬೇರೆ ಏನು ನಾನು ಮಾಡ್ತಾ ಇರ್ಲಿಲ್ಲ. ಮೀನ್ಸ್ ಯೋಗ ಆಗ್ಲಿ, ಮೀನ್ಸ್ ಎಕ್ಸರ್ಸೈಸ್ ಆಗಲಿ ಅಥವಾ ಡಯಟ್ ಆಗಲಿ ಏನು ಮಾಡ್ತಾ ಇರ್ಲಿಲ್ಲ.
ಹಾಂ. ಹ್ಞೂ
ಜಸ್ಟ್ ನಾನು ಅದು ತಗೋತಾ ಇದ್ದೆ. ಮತ್ತೆ ವರ್ಕ್ ಪ್ರೆಷರು ಅದರಿಂದ ಏನಿದೆ ಅಷ್ಟೊಂದು ನನಗೆ ಅದು ರಿಸಲ್ಟ್ ಚೆನ್ನಾಗಿರ್ಲಿಲ್ಲ.
ಹ್ಞೂ ಹ್ಞೂ.
ಅದರಿಂದ
ನೀವು ಸಾಫ್ಟ್ವೇರ್ ಡೊಮೈನಲ್ಲಲ್ವಾ ವರ್ಕ್ ಮಾಡ್ತಾ ಇರೋದು?
ಹೌದು.
ಮತ್ತೆ ಇನ್ನೊಂದು, ನೀವು ಫಸ್ಟ್ ತಗೊಂತ ಇದ್ರಲ್ಲ ಪ್ರಾಡಕ್ಟ್ಸ್ ಎಲ್ಲ, ಅದನ್ನ ನಮ್ಮ VIP diet ಪ್ಲಾನ್ಗೆ ಕಂಪೇರ್ ಮಾಡ್ಕೊಂಡ್ರೆ ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
ಹೌದು. ನಾವು I am feel very happy.
ನಿಮ್ಮದು ಆಲ್ರೆಡಿ 1 month 2 cycles ಆಗಿದೆ ಅಲ್ವಾ?
ಹೌದು.
2 ಸೈಕಲ್ಸಲ್ಲಿ ಎಷ್ಟು kg ಕಡಿಮೆ ಆಗಿದೆ?
10.1 kgs ಕಮ್ಮಿ ಆಗಿದೆ.
10.1 kg ಕಡಿಮೆ ಆಗಿದೆ. ಮತ್ತೆ ನಿಮ್ಮ ಹೆಲ್ತು ಇವಾಗ ಹೆಲ್ತ್ ಹೆಂಗಿದೆ?
ಪರವಾಗಿಲ್ಲ, ಇವಾಗ ಮುಂಚೆಗೆ ಕಂಪೇರ್ ಮಾಡಿದ್ರೆ ನಾವು I am feel very happy. ಇವಾಗ ಅಷ್ಟೊಂದು ನನಗೆ ಸ್ಟ್ರೆಸ್ ಆಗಲಿ, ವರ್ಕ್ ಪ್ರೆಷರ್ ಆಗಲಿ ಅದು ಕೂಡ ಇಲ್ಲ.
ಹ್ಞೂ
ಯಾಕಂದ್ರೆ ಇದು ಡಯಟ್ ಎಲ್ಲ ಮಾಡ್ತಾ ಇದ್ದೀನಲ್ವಾ, ಸೊ ಹಾಗಾಗಿ ನನಗೆ ಮುಂಚೆ ಕಂಪೇರ್ ಮಾಡ್ಕೊಂಡ್ರೆ ಇವಾಗ ತುಂಬಾನೇ ರಿಲೀಫ್ ಅಂತ ಹೇಳಿ ಅನ್ಸುತ್ತೆ. ಅಷ್ಟೊಂದು ಮೈಂಡಿಗೆ ಸ್ಟ್ರೆಸ್ ಇಲ್ಲ.
ಹ್ಞೂ
ಇನ್ ಕೇಸ್ ಏನಾದ್ರು 1 day 2 day exercise ಬಿಟ್ಟೆ ಅಂದ್ರೆ ಅವಾಗ ಮತ್ತೆ ಬೇರೆ ಇದನ್ನಾಗುತ್ತೆ. ಅದಕ್ಕೋಸ್ಕರ ಕಂಟಿನ್ಯೂ ಇಟ್ಟಿದ್ದೀನಿ, ಇನ್ಮೇಲೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ.
ಹ್ಞೂ. ಇನ್ನೂ 1 ಮಂತ್ ಇದೆ ಅಲ್ವಾ ನಿಮ್ಮದು? ಹ್ಞೂ.
ಹೌದು, ನಾನು ಥರ್ಡ್ ಸೈಕಲ್ ಸ್ಟಾರ್ಟ್ ಮಾಡಬೇಕು.
ಮಂಡೇಯಿಂದ ಸ್ಟಾರ್ಟ್, ನಾಳೆಯಿಂದ ಸ್ಟಾರ್ಟ್ ಮಾಡೋಣ ಆಯಿತಾ? ಇವತ್ತು ಈವ್ನಿಂಗ್ ನಾನು ಸೆಂಡ್ ಮಾಡ್ತೀನಿ ನಿಮ್ಗೆ ಆಯಿತಾ?
ಸರಿ, ಆಯಿತು, ಓಕೆ.
ಸೊ ಮತ್ತೆ ಇನ್ನೊಂದು ಏನಂದರೆ, ಬೇರೆ ಪ್ರಾಡಕ್ಟ್ಸ್ ಕಂಪೇರ್ ಮಾಡ್ಕೊಂಡ್ರೆ ನಮ್ಮ VIP diet plan it's okay, ಪರವಾಗಿಲ್ಲ ಅಂತ ಇದ್ದೀರಾ?
ಹೌದು, ಇದು ನ್ಯಾಚುರಲ್ ಕೂಡ ಅಲ್ವಾ. ಮತ್ತೆ ಆ ಥರ ಬೇರೆ ಇವಾಗ ಕ್ಯಾಪ್ಸೂಲ್ಸ್ ಆಗಲಿ, ಆ ಪೌಡರು ನಮಗೇನು ಆಗಲ್ವೋ ಅದರಲ್ಲಿ ತಗೊಳ್ಳೋ ಅಂತ ಏನು ಇದಿಲ್ಲ ಅಲ್ವಾ ಇದರಲ್ಲಿ.
ಹ್ಞೂ
ಸೊ ಅದಕ್ಕೆ ನನಗೆ ಇದು ಸೆಟ್ ಆಗಿದೆ.
ಹ್ಞೂ.
ಅಷ್ಟೊಂದು ನನಗೆ ಕಷ್ಟ ಆಗಲಿಲ್ಲ. ಫಸ್ಟ್ ಒನ್ ವೀಕ್ ಒಂದು ಸ್ವಲ್ಪ ಇದನ್ನ ಮಾಡೋದಕ್ಕೆ ಇದನ್ನಾಯ್ತು ಅಷ್ಟೇ. ಬಟ್ ಇವಾಗ ಓಕೆ, ಡೈಲಿ ರುಟೀನ್ ಆಗೋಗಿದೆ ಅಲ್ವಾ, ಇವಾಗ ನನಗೆ ಅಷ್ಟು ಇದನ್ನ ಆಗಲ್ಲ.
ಸೊ ಇದನ್ನ ನಿಮಗೆ ನೀವು ಬೇರೆಯವ್ರ ರಿಸಲ್ಟ್ ನೋಡ್ಬಿಟ್ಟೆ ತಗೊಂಡಿತ್ತಾನೆ ನೀವು ಇದನ್ನ ನಮ್ಮ ಹತ್ರ?
ಆಕ್ಚುಲಿ ನಾನು ನಿಮ್ದು ಯಾವಾಗ ಯೂಟ್ಯೂಬಲ್ಲಿ ಡೈಲಿ ನೀವು ಅಪ್ಲೋಡ್ ಮಾಡ್ತಾ ಇದ್ರಲ್ವ ವೀಡಿಯೋಸು, ಅದನ್ನ ನೋಡ್ತಾ ಇದ್ದೆ.
ಹ್ಞೂ
ಫಸ್ಟ್ ನನಗೆ ಅಷ್ಟೊಂದು ಇದನ್ನ ಆಗಲಿಲ್ಲ, ಮೀನ್ಸ್ ಎಲ್ಲರೂ ತುಂಬಾನೇ ಹಾಗೆ ಅಪ್ಲೋಡ್ ಮಾಡ್ತಿರ್ತಾರಲ್ವಾ, ನೀವು ಕೂಡ ಹಾಗೆ ಅಂತ. ಬಟ್ ನಾನು ಎಲ್ಲಾನು ನೋಡ್ತಾ ಇದ್ದೆ, ಕಂಟಿನ್ಯೂಸ್ ನೋಡ್ತಾನೆ ಇದ್ದೆ. ನನಗೆ ಏನೋ ಇರಬಹುದು, ಮೇ ಬಿ ನ್ಯಾಚುರಲ್ ಆಗಿ ಅಲ್ವಾ.
ಹ್ಞೂ
ಸೊ ನೀವು ಹೇಳ್ತಾ ಇದ್ರಿ ಅಂದ್ರೆ ರಿಸಲ್ಟ್ ಹಾಗೆ ಸುಮ್ಮನೆ ಏನೋ ಅಮೌಂಟ್ ಪೇ ಮಾಡಿಬಿಟ್ಟು ತಗೊಳ್ಳಿ ಅಂತ ನಾನು ಹೇಳಲ್ಲ. ಫಸ್ಟ್ ಬೇಕಾದ್ರೆ ನೀವು ಇದನ್ನ ಟ್ರೈ ಮಾಡಿಬಿಟ್ಟು ನೀವೇನು ವಿಡಿಯೋಸ್ ಅಪ್ಲೋಡ್ ಮಾಡ್ತೀರಲ್ವಾ, ಇದನ್ನ ಟ್ರೈ ಮಾಡೋದಿದ್ರೆ ಬೇಕಾದ್ರೆ ಮಾಡ್ಬೋದು.
ಹ್ಞೂ
ನಾನು VIP direct ತಗೊಳ್ಳೋದಕ್ಕೆ ಫೋರ್ಸೆಬಲ್ ಏನು ಇಲ್ಲ, ಅಲ್ಲಿ ಬೇರೆದಕ್ಕೆ ಎಷ್ಟೊಂದೆಲ್ಲ ಸ್ಪೆಂಡ್ ಮಾಡ್ತಿರ್ತೀರಾ, ಮತ್ತೆ ನಾನು ಹಾಗೆಲ್ಲ ತಗೊಳ್ಳಲ್ಲ ಅಮೌಂಟ್ ಅಂತ ಹೇಳಿ ನೀವು ಒಂದು ವಿಡಿಯೋ ಮಾಡಿದ್ರಿ. ಆ್ಯಕ್ಚುಲಿ ಅಂದ್ರೆ ಇಷ್ಟೊಂದು ಅಮೌಂಟ್ ಕೂಡ ಏನಕ್ಕೆ ನೀವು ಆ ಥರ ಹೇಳೋದು, ಫ್ರೀಯಾಗೆ ಮಾಡ್ಬೋದಲ್ವಾ, ನೀವು ಏನಕ್ಕೆ ಅಮೌಂಟ್ ತೊಗೊಂಡು ಮಾಡ್ತೀರಾ ಅಂತ ಕೇಳೋರು ವ್ಯೂವರ್ಸ್ ಇದ್ದಾರೆ.
ಹ್ಞೂ ಹ್ಞೂ
ಬಟ್ ನಾನು ತಗೊಳ್ಳೋದು ಅವರಿಗೆ ನಾನು ಫಾಲೋ ಮಾಡಬೇಕಲ್ವಾ, ಅದಕ್ಕೋಸ್ಕರ ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ರಿ.
ಹ್ಞೂ
ಸೊ ನಾನು I felt that you are true, that's why ಆಯ್ತು.
ಅಲ್ಲ, ಇದಕ್ಕೂ ಮುಂಚೆ ಅದಿರಲಿ, ಅದನ್ನು ನಿಜಾನೇ.
ಹಾಂ ಹೇಳಿ.
ಬಟ್ ನೀವು ನನಗೆ ಹೇಳಿದ್ರಿ ಒಂದ್ಸರಿ, ನೀವು ಸಡನ್ ಆಗಿ ನನಗೆ ಕಾಲ್ ಮಾಡಿದ್ರಿ ಅವತ್ತು ನೈಟು, ಸರ್ ನಾನು ತಗೋಬೇಕು, ನಿಮ್ಮ ಫ್ರೆಂಡ್, ನನ್ನ ಫ್ರೆಂಡು ಯಾರೋ ರಿಸಲ್ಟ್.
ಹೌದು ಹೌದು, ನನ್ನ ಫ್ರೆಂಡ್ ಒಬ್ಳು ಮೈಸೂರಲ್ಲಿ ಇದ್ದಾಳೆ. ಅವಳು ನನಗೆ ಆ್ಯಕ್ಚುಲಿ ನಾನು ತುಂಬ PCOD ಪ್ರಾಬ್ಲಮ್ನಿಂದ ನನಗೆ ತುಂಬಾನೇ ವೆಯ್ಟ್ ಗೈನ್ ಆಗಿತ್ತು.
ಹ್ಞೂ ಹ್ಞೂ
ನಂದು ಏನು 8 ಇಯರ್ಸಿಂದ ಒಂದೇ ವೆಯ್ಟ್ ಇತ್ತು.
ಹ್ಞೂ
1.5 ಇಯರಲ್ಲಿ ನಂದು ಎಕ್ದಮ್ 8 to 9 kgs ಜಾಸ್ತಿ ಆಗಿತ್ತು.
ಹ್ಞೂ
ಸೊ ನನಗೆ ತುಂಬ ಅಂದರೆ ತುಂಬಾನೇ ಒಂಥರ ಫೀಲ್ ಆಗ್ತಾ ಇತ್ತು, ತುಂಬ ಹೆವಿ ವೆಯ್ಟ್ ಆಗಿ ಹೋಗ್ಬಿಟ್ಟಿದ್ದೀನಿ, ಮತ್ತೆ ಕಮ್ಮಿ ಆಗ್ತೀನೋ ಇಲ್ವೋ ಅನ್ನಿಸ್ತಿದ್ದಿಲ್ಲ. ಆ ಪ್ರೆಷರಲ್ಲೇ ನಾನು ಆ ಹರ್ಬಲ್ ಪ್ರಾಡಕ್ಟ್ಸು ಮತ್ತೆ ಅದಕ್ಕಿಂತ ಮುಂಚೆ ಒಂದು ನಾನು ತೊಗೊಂಡಿದ್ದೆ.
ಹ್ಞೂ ಹ್ಞೂ
ಬಟ್ ಅದನ್ನ ತಗೊಂಡಾಗ ನನಗೆ ಅಷ್ಟೊಂದೇನು ಇದನ್ನ ಆಗಿರ್ಲಿಲ್ಲ. ಹರ್ಬಲ್ ಪ್ರಾಡಕ್ಟ್ ತಗೊಂಡಾಗ ಕಮ್ಮಿ ವೆಯ್ಟ್ ಲಾಸ್ ಆಗಿತ್ತು. ಬಟ್ ನನಗೇನು ಅನಿಸ್ತು, ನಾನು ಎಷ್ಟು ದಿನದವರೆಗೂ ತಗೋತೀನಿ ಅಷ್ಟೇ ಇದನ್ನಾಗೋದು, ಕಂಟಿನ್ಯೂ ಇರಲ್ಲ ಅಂತ ನನಗೆಲ್ಲೋ ಒಂದ್ ಕಡೆ ಅನ್ನಿಸ್ತು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಅದನ್ನ ಬಿಟ್ಬಿಟ್ಟೆ. ಈವನ್ ಆ್ಯಕ್ಚುಲಿ ಅದಕ್ಕೆ ಕೂಡ ಮಂತ್ಲಿ ನಾನು 4.5 ಏನೋ ಸ್ಪೆಂಡ್ ಮಾಡಿದೆ.
ಹ್ಞೂ 4.5 ಸ್ಪೆಂಡ್ ಮಾಡಿದ್ದೀರಾ, ಬಟ್ 2 ಮಂತ್ಸ್ಗೆ 4 kg ಕಡಿಮೆ ಆಗಿದೆ ಅಲ್ವಾ?
ಅಷ್ಟು. ಹೌದು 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 ಹೌದು,
ಸೊ ನೀವು ನಮ್ಮ VIP rate ಪ್ಲಾನ್ಗೆ ಪೇ ಮಾಡಿರೋದಕ್ಕೆ ನಿಮಗೆ ಸಾರ್ಥಕ ಅನಿಸ್ತಾ ಇದೆಯಾ?
ಖಂಡಿತವಾಗ್ಲು.
ನಿಮಗೆ ಅದರಲ್ಲಿ ಯಾವುದೇ ರೀತಿ ಮೋಸ ಅನಿಸ್ತಾ ಇಲ್ಲ ತಾನೇ?
ಇಲ್ಲ ಇಲ್ಲ, ಅದ್ರಲ್ಲಿ ಯಾವುದೇ ತರ ಇದನ್ನಿಲ್ಲ. ನಾನು ಇದನ್ನ ಕಂಟಿನ್ಯೂ ಮಾಡ್ತೀನಿ. ಫೋರ್ತ್ ಸೈಕಲ್ ಆದ್ಮೇಲೂ ಕೂಡ ನೀವು ಯಾವ ತರ ಸಜೆಸ್ಟ್ ಮಾಡ್ತೀರಾ ಅಂದ್ರೆ ರೆಗ್ಯುಲರ್ ಆಗಿ ಯಾವ ತರ ಇದನ್ನ ಇಡ್ಬೇಕು ಅಂತ ಹೇಳ್ತೀರಲ್ವಾ, ಅದನ್ನ ನಾನು ಕಂಟಿನ್ಯೂ ಮಾಡ್ತೀನಿ.
ಹ್ಞೂ ಹಾಂ, maintenance diet charge, exercise send ಮಾಡ್ತೀನಿ.
Yes, ಓಕೆ,
ಅದಕ್ಕೋಸ್ಕರ ನಾವೇನು ಅಮೌಂಟ್ ಪೇ ಚಾರ್ಜ್ ಮಾಡಲ್ಲ, ಆಯಿತಾ? ನೀವು ಫಸ್ಟ್ ಏನು ಮಾಡಿದ್ದೀರೋ ಅಷ್ಟೇ, ಮತ್ತು ನೀವೇನು ನಮಗೆ ಪೇ ಮಾಡಬೇಕಾಗಿರಲ್ಲ, ಆಯಿತಾ?
ಹಾಂ, ಓಕೆ. ಈವನ್ ನನ್ನ ಫ್ರೆಂಡ್ಸ್ ಇಬ್ರು ಕೂಡ ರೆಫರ್ ಮಾಡಿದ್ದೀನಿ ನಾನು. ನೆಕ್ಸ್ಟ್ ಮಂತಲ್ಲಿ ತಗೋತಾರೆ ಅವರು, ಏಪ್ರಿಲ್ ಮಂತಲ್ಲಿ.
ಸೊ ನೀವು ನಿಮ್ಮ ಫ್ರೆಂಡ್ಗೆ ನೋಡಿಬಿಟ್ಟು ತಾನೇ ಬಂದಿದ್ದು ನೀವು?
ಹೌದು.
ಸೊ ಅವ್ರದ್ದು ಎಷ್ಟು kg ಕಡಿಮೆ ಆಗಿದೆ ಅಂತ ಹೇಳಿದರು ಅವರು ನನಗೆ, ಮತ್ತೆ ನನಗೆ ಅವರು ನನಗೆ ಫೋನೇ ಮಾಡಿಲ್ಲ ಅವರು.
ಅವರು ಆ್ಯಕ್ಚುಲಿ ಅವರು ನೀವು ಯಾವಾಗ 1900 ಮೇ ಬಿ 1800 ಅವಾಗಿದ್ದಾಗ ಅವ್ರು ತಗೊಂಡಿದ್ರು. ಅದು ನನಗೆ ಅಷ್ಟೊಂದು ಅಂದರೆ ಅವಳು ನನಗೆ ಹೇಳ್ಬಿಟ್ಟೆ ಇವಾಗ ಮೇ ಬಿ ಒಂದು 4 ಮಂತ್ಸ್ ಆಯಿತು. ಅವಳು ಫುಲ್ ಅಂತ ಅಂದ್ರೆ ಅವಳು ತಗೊಂತಾ ಇರ್ಬೇಕಾದ್ರೆ ಕಂಟಿನ್ಯೂ ಮಧ್ಯದಲ್ಲಿ ನನಗೆ ಹೇಳಿದ್ದೆ ಅವಳು, ತುಂಬಾ ಚೆನ್ನಾಗಿದೆ ಇದು, ಒಂದ್ಸಲ ಟ್ರೈ ಮಾಡಿ ನೋಡು, ಬೇರೆ ತರ ಅಲ್ಲ, ಇದ್ರಲ್ಲಿ ಯಾವುದೇ ತರ ಮೋಸ ಇಲ್ಲ ಅಂತ ಹೇಳಿ ಹೇಳಿದ್ಲು ಅವಳು.
ಹ್ಞೂ
ಬಟ್ ನಾನು ತುಂಬಾ ಜನ ಆ ಪ್ರಾಡಕ್ಟ್ಸ್ ಈ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರಲ್ವ, ಆ ಥರನೇ ನೀವು ಇರ್ಬೋದು ಅಂತ ನಾನು ತಗೊಂಡಿರ್ಲಿಲ್ಲ.
ಹ್ಞೂ ಸೊ ಯಾವುದೇ ರೀತಿ
ಅವರು 12 kgs ಕಮ್ಮಿ ಆಗಿದ್ದಾರೆ ಫುಲ್ ಎಲ್ಲ ಸೈಕಲ್ಸ್ ಎಲ್ಲ ಇದನ್ನ ಆದ್ಮೇಲೆ.
12 kg. ಹೌದು, 12 kgs ಕಡಿಮೆ ಆಗಿದೆ. ನಿಮ್ಮದು ಆಲ್ರೆಡಿ 10 kgs ಕಡಿಮೆ ಆಗಿಬಿಟ್ಟಿದೆ, ಇನ್ನೂ ಅರ್ಧ ಇದೆ ಅಲ್ವಾ?
ಹೌದು
ಇನ್ನು ನಿಮ್ಗೆ around 18 to 20 in between ಅಷ್ಟರೊಳಗಡೆ ಅಷ್ಟು ಹೋಗಬಹುದು.
ಹೌದು,
ಬಟ್ ನೀವು ಕಾನ್ಸಂಟ್ರೇಟ್ ಮಾಡಿ ಮಾಡಬೇಕಾಯ್ತಾ?
ಸರಿ ಆಯ್ತು, ಖಂಡಿತವಾಗ್ಲು.
ಇದು ಒಂಥರ ರೂಢಿ ಆಗಿಬಿಟ್ಟಿದೆ ಅಲ್ಲ ನಿಮಗೆ. ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಮೇಂಟೆನೆನ್ಸ್ ಅಷ್ಟೊಂದು ನಿಮ್ಗೆ ಕಷ್ಟ ಇರಲ್ಲ, ಆಯಿತಾ?
ಓಕೆ.
ವೀಕ್ಲಿ 3 ಡೇಸ್ ಮಾಡ್ಕೊಂಡ್ರೆ ಸಾಕು. ಮತ್ತೆ ನಿಮ್ಮ ಅದು ಮೇಂಟೆನೆನ್ಸ್ ಫೇಸ್ ಬಿಟ್ಟರೆ ಮತ್ತೆ ಏನಾದರೂ ವೇಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ,
ಬಟ್ ವೀಕ್ಲಿ 3 ಡೇಸ್ ಅಲ್ವಾ, 3 ಡೇಸ್ ನೀವು ಮಾಡ್ಕೊಂಡು ಬಿಟ್ಟರೆ ಮೇಂಟೆನೆನ್ಸ್ ಫೇಸಲ್ಲಿ ಹೋಗ್ಬೋದು.
ಅಂದ್ರೆ ನೆಕ್ಸ್ಟ್ ಮೇಂಟೆನೆನ್ಸ್ ಇದೆ, ಮೇಂಟೆನೆನ್ಸ್ ಸ್ಟೇಜಲ್ಲಿ ಅವಾಗ ಪರ್ ವೀಕ್ 3 ಡೇಸ್ ಇರುತ್ತಾ?
ಪರ್ ವೀಕ್ 3 ಡೇಸು ಇಲ್ಲ ತುಂಬ ವರ್ಕ್ ಪ್ರೆಷರ್ ಇದೆ ಅಂದರೆ 2 ಡೇಸ್ ಮಾಡಿದ್ರು ಸಾಕು.
ಓಕೆ,
ಒಟ್ಟಿನಲ್ಲಿ ಮಾಡಬೇಕು, ಆಯಿತಾ? ಮಾಡ್ದಿರಾ ಬಿಡಬಾರ್ದು.
ಖಂಡಿತವಾಗ್ಲು. Okay okay fine.
So ಅದನ್ನು ಆ ರೀತಿ ಮಾಡಿ. ಆವಾಗ ಬೇಕಾದರೆ ಸ್ವಲ್ಪ ಜಂಕ್ ಫುಡ್ಸು ವೀಕ್ಲಿ ಪಾರ್ಟೀಸಲ್ಲಿ ಹೋಗ್ಬಿಟ್ಟು ತಿನ್ಬಹುದು, ಆಯಿತಾ? ಬಟ್ ಇವಾಗ
ಬೇಡ ಬಿಡಿ, ನಾನು ಫುಲ್ ಬಿಟ್ಟೇ ಬಿಟ್ಟಿದ್ದೀನಿ ಜಂಕ್ ಅದನ್ನ ಫುಡ್ ತಿನ್ನೋದು ಆ್ಯಕ್ಚುಲಿ. ಬಟ್ ಆ ಥರ ತಿನ್ನಬೇಕು ಅಂದ್ರೆ ಮಂತ್ಲಿ ಒಂದ್ಸ್ ಯಾವಾಗ ತಿನ್ಕೊಂಡ್ರಾಯ್ತು, ಹೆಲ್ತ್ಗಿನ್ನ ಏನು ಅದೇನು ಇಂಪಾರ್ಟೆನ್ಸ್ ಅಲ್ಲ ಅಲ್ವಾ?
ಮಂತ್ಲಿ ಒನ್ಸ್ ಅಲ್ಲ, ವೀಕ್ಲಿ ಒನ್ಸ್ ಬೇಕಾದರೂ ತಿನ್ಬೋದು. ಬಟ್ ಅದಕ್ಕೊಂದು ಲಿಮಿಟ್ ಇರುತ್ತೆ, ಅದನ್ನು ಕ್ರಾಸ್ ಮಾಡಬಾರ್ದು ಅಷ್ಟೇ.
ಹೌದು ಹೌದು ಹೌದು, ಸರಿ.
ಹಾಂ ಹೌದು ಹೌದು.
ಹಾಂ, ಓಕೆ
ಸರಿ, ನಾನು ನಿಮಗೆ ಸೆಂಡ್ ಮಾಡ್ತೀನಿ ಇವತ್ತು ಸಂಜೆ ಒಳಗಡೆ ನಿಮ್ಮದು ಥರ್ಡ್ ಡೇ ಚಾರ್ಟ್ ಸೆಂಡ್ ಮಾಡ್ತೀನಿ, ಆಯಿತಾ?
Okay fine. ನಾನು ಆ್ಯಕ್ಚುಲಿ ಇನ್ನೊಂದು ಕೇಳಬೇಕಿತ್ತು ನಿಮಗೆ. ಇವಾಗ ಇದೆಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ನಿಮ್ಮ ಕಡೆಯಿಂದ ಅಂದರೆ ಇವಾಗ ಯಾವ ಥರ ನಮಗೆ ಇದಕ್ಕೆ ಹೇಳಿದ್ರು ಅದೇ ಥರ PCOD problem ಏನಾದರೂ ನಿಮ್ಮಲ್ಲಿ ಸೊಲ್ಯೂಷನ್ ಇದೆಯಾ? ಇವಾಗ ನನಗೆ ಇಲ್ಲ.
PCOD problem ಒಂದು ಕೆಲಸ ಮಾಡಿ ನೀವು, ಆಯಿತಾ? ಇದೆಲ್ಲ 2 ಮಂತ್ಸ್ ಕಂಪ್ಲೀಟ್ ಆದಮೇಲೆ ಹೋಗಿ PCOD test report ತರಿಸಿ, ರಿಪೋರ್ಟಲ್ಲಿ ಹಿಂಗಿದೆ PCOD ಅಂತ ಹೇಳಿಬಿಟ್ಟು ಅದ್ರ ಬಗ್ಗೆ ಮತ್ತೆ ನೋಡೋಣ.
ಎಸ್, ಹಾಂ, ಓಕೆ. ಹ್ಞೂ,
ಮೋಸ್ಟ್ಲಿ 90% ಇದರಲ್ಲೇ ಕ್ಯೂರ್ ಆಗಬೇಕಾಯ್ತಾ?
ಹೌದಾ? Okay sir, okay fine.
So ಮತ್ತೆ ನಿಮಗೆ ಫುಡ್ ಅಲರ್ಜಿ ಇತ್ತು, ನಂಗೆ ಏನೇನೋ ಇತ್ತು ಅಂತ ನಾನು ಒಂದ್ಸರಿ ನೀವು ನನಗೆ ಹೇಳಿದ್ರಿ ಫೋನ್ ಮಾಡಿ.
ಹೌದು ಹೌದು, ಇವಾಗ ಏನೂ ಇಲ್ಲ.
ಹ್ಞೂ
ಇವಾಗೇನು ಫುಡ್ ಏನು ನನಗೆ ಪ್ರಾಬ್ಲಮ್ ಆಗ್ತಾಯಿಲ್ಲ. ಅಂದರೆ ಮುಂಚೆ ನನಗೆ ಸ್ಟಾರ್ಟಿಂಗ್ ಅಂದರೆ ಇದನ್ನಲ್ಲ, ನಾನು ಫಸ್ಟು ಈ ಕಡೆಯಿಂದ ಬೇರೆ ಕಡೆ ಇದನ್ನ ಆದಾಗ ಅವಾಗ ಫುಡ್ಡು ಮತ್ತು ವಾಟರ್ ಇನ್ಫೆಕ್ಷನ್ ಇತ್ತು.
ಹ್ಞೂ
ಬಟ್ ಇವಾಗ ಯಾವುದೇ ಥರ ನನಗೆ ಪ್ರಾಬ್ಲಮ್ ಇಲ್ಲ. ಹೆಲ್ತಲ್ಲೂ ಕೂಡ ತುಂಬ ನನಗೇನು ಅಪ್ಸೆಟ್ ಯಾವುದೂ ಇಲ್ಲ.
ಹ್ಞೂ
ಸೊ ಇವಾಗೆಲ್ಲ ಆರಾಮಾಗಿದ್ದೀನಿ ನಾನು, ಪ್ರಾಬ್ಲಮ್ ಇಲ್ಲ.
ನೀವು ಇವಾಗ ಆ್ಯಕ್ಟಿವ್ ಆಗಿದೆ ಅಲ್ವಾ ನಿಮ್ಮ ಬ್ರೈನು?
ಹೌದು ಹೌದು.
ಹ್ಞೂ ಸರಿ ಸರಿ, ನಾನು ಇವಾಗ ನಿಮಗೆ ಸಂಜೆ ಸೆಂಡ್ ಮಾಡ್ತೀನಿ, ಆಯಿತಾ?
Okay okay fine, okay okay okay, thank you.
ಹಾಂ, okay, thank you. ಹ್ಞೂ.